ಬೆಂಗಳೂರಲ್ಲಿ ಜಾತಿ ಗಣತಿ ಸಮೀಕ್ಷೆಗೆ ಚಾಲನೆ ಸಿಕ್ಕಿದೆ. ಸಮೀಕ್ಷೆಗೆ ಚಾಲನೆ ಕೊಟ್ಟಿರೋದು ಡಿಸಿಎಂ ಡಿಕೆ ಶಿವಕುಮಾರ್. sadashivanagar ದ ಡಿಕೆ ಶಿವಕುಮಾರ್ ಮನೆಯಲ್ಲಿ ಚಾಲನೆ ಸಿಕ್ಕಿದೆ. ಇದಕ್ಕೆ ಮೊಬೈಲ್ ಆಪ್ನ ಮೂಲಕ ಸಮೀಕ್ಷೆಗೆ ಚಾಲನೆ ಕೊಟ್ಟರು. ತಮ್ಮ ಕುಟುಂಬ ಸದಸ್ಯರ ಮಾಹಿತಿಯನ್ನು ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಾನು ಹುಟ್ಟಿದ್ದು ಅಂತ ಅವರು ಹೇಳಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ, ಮೊದಲೆಲ್ಲ ರಾಮನಗರ ಜಿಲ್ಲೆ ಅಂತ ಕರೀತಾ ಇದ್ರಲ್ಲ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆಯಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಾನು ಹುಟ್ಟಿರೋದು ಅಂತ ಹೇಳಿ ಉತ್ತರವನ್ನು ಕೊಟ್ಟಿದ್ದಾರೆ ಅವರು. ಉದ್ಯೋಗ ಏನ್ ಮಾಡ್ತೀರಾ ಡಿಕೆ ಶಿವಕುಮಾರ್ ಅವರೇ, ನಿಮ್ ಕೆಲಸ ಏನು ಅಂತ ಕೇಳಿದಾಗ ಕೃಷಿ, ನಾನು ಕೃಷಿ ಕೆಲಸ ಮಾಡ್ತೀನಿ, ಬೇಸಾಯ ಮಾಡ್ತೀನಿ, ವ್ಯವಸಾಯ ಮಾಡ್ತೀನಿ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಸರ್ಕಾರದಿಂದ ಯಾವುದೇ ಸೌಲಭ್ಯ ನನಗೆ ಸಿಕ್ಕಿಲ್ಲ, ನನಗೆ ಯಾವ ಸೌಲಭ್ಯವೂ ಸಿಕ್ಕಿಲ್ಲ ಅಂತ ಕೂಡ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಆದಾಯ ದೊಡ್ಡ ಸ್ಲ್ಯಾಬ್ ಹಾಕ್ಬಿಡಪ್ಪ, ಇನ್ಕಮ್ ಅಂತ ಇರುತ್ತಲ್ಲ, ಅದಕ್ಕೆ ದೊಡ್ಡ ಸ್ಲ್ಯಾಬ್ ಬರೆದು ಬಿಡೋದ್ರಲ್ಲಿ ದೊಡ್ಡದಾಗಿ ಇಟ್ಕೋ ಅದನ್ನ ಅಂತ ಹೇಳಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ರಾಜಕೀಯ ಪ್ರಾತಿನಿಧ್ಯ, ನಿಮಗೆ ರಾಜಕೀಯ ಪ್ರಾತಿನಿಧ್ಯ ಏನಾದರೂ ಇದೆಯಾ ಅಂತ ಹೇಳಿದ್ರೆ ಮಂತ್ರಿ ಅಂತ ಹಾಕು, ಮಂತ್ರಿ ಅಂತ ಬರ್ಕೋ ಅದರಲ್ಲಿ ಅಂತ ಡಿಕೆ ಶಿವಕುಮಾರ್ ಹೇಳ್ತಾರೆ. ಆಪ್ಷನ್ ಇಲ್ಲ ಸರ್, ಮಂತ್ರಿ ಅಂತೆಲ್ಲ ಬರೆಯಕ್ಕೆ ಬರಲ್ಲ ಇಲ್ಲಿ, ಮಿನಿಸ್ಟರ್ ಅಂತೆಲ್ಲ ಬರೆಯಕ್ಕೆ ಬರಲ್ಲ ಸರ್ ಅಂತ ಸಮೀಕ್ಷೆದಾರ ಹೇಳ್ತಾರೆ. ಆ ಥರ ಬರೆಯಕ್ಕೆ ಬರಲ್ಲ ಸರ್ ಅದರಲ್ಲಿ ಅಂತ. ಆಗ ಒಂದು ಕೆಲಸ ಮಾಡಿ, ನೀನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತ ಹಾಕಿಬಿಡು, ಹಾಗಾದ್ರೆ ಮಂತ್ರಿ ಅಂತ ಇಲ್ಲ ಅಂದ್ರೆ ಜಿಲ್ಲಾ ಪಂಚಾಯತ್ಗೆ ಮಾಜಿ ಸದಸ್ಯ ಆಗಿದ್ದೆ ನಾನು, ಅದನ್ನಲ್ಲಿ ಬರ್ಕೊಂಬಿಡು ನೀನು ಅಂತ ಸೂಚನೆ ಕೊಟ್ಟಿದ್ದಾರೆ. ಆಮೇಲೆ ಮುಂದುವರಿತಾರೆ ಅವರು. ಈಗೆಲ್ಲ ಒಂದು ಅರವತ್ತು ಅರವತ್ತೈದು ಪ್ರಶ್ನೆ ಇದೆಯಲ್ಲ, ಅದರಲ್ಲಿ ದಾಟ್ಕೊಂಡು ಹೋಗುತ್ತಲ್ಲ. ಆವಾಗ ಗೋಲ್ಡ್ ಆರ್ನಮೆಂಟ್ಸ್, ಚಿನ್ನಾಭರಣಗಳು, ಜುವೆಲ್ಸ್ ಏನಾದರೂ ಇದೆಯಾ ಸ್ವಾಮಿ ಅಂತ ಕೇಳ್ತಾರೆ. ಚಿನ್ನಾಭರಣ ಇದೆಯಾ ಇಲ್ವಾ ನಿಮ್ಮ ಮನೆಯಲ್ಲಿ ಅಂತ ಕೇಳಿದಾಗ ಸಿಟ್ಟಾಗ್ಬಿಡ್ತಾರೆ D C M D K Shivakumar ಅವರು. ಪರ್ಸನಲ್ ಡೀಟೇಲ್ಸ್ಗೆ ಹೋಗಬಾರ್ದು, ಚಿನ್ನ ಇದೆಯಾ, ಬೆಳ್ಳಿ ಇದೆಯಾ, ಕಬ್ಬಿಣ ಇದೆಯಾ, ತಾಮ್ರ ಇದೆಯಾ ಅಂತೆಲ್ಲ ಕೇಳಬಾರ್ದು ನೀನು, ತೀರಾ ವೈಯಕ್ತಿಕ ಮಾಹಿತಿಗಳವರೆಗೂ ಹೋಗಬಾರದು ಅಂತೇಳಿ ಡಿಕೆ ಶಿವಕುಮಾರ್ ಸಿಟ್ಟಾಗಿ ಹೇಳ್ತಾರೆ. ಸಮೀಕ್ಷೆಯಲ್ಲಿನ ಕೆಲ ಪ್ರಶ್ನೆಗೆ ಡಿ ಸಿ ಎಂ ಅಪಸ್ವರ ಇದೆ ಇಲ್ಲಿ. ಈ ಸಮೀಕ್ಷೆಯಲ್ಲಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ರಾಜ್ಯದ ಉಪಮುಖ್ಯಮಂತ್ರಿ ಕಡೆಯಿಂದಾನೇ ಅಪಸ್ವರ ಇಲ್ಲಿ ಕಂಡು ಬರ್ತಾ ಇದೆ. ಪ್ರಶ್ನೆಗಳು ಸಿಂಪಲ್ ಆಗಿರ್ಬೇಕಪ್ಪ, ಟೂ ಮಚ್ ಆಗ್ಬಿಟ್ಟಿದೆ ಈ ಪ್ರಶ್ನೆಗಳು, ಏನಿದೆಲ್ಲ ಪ್ರಶ್ನೆಗಳಿದು, ಇಷ್ಟೊಂದು ಪ್ರಶ್ನೆಗಳ ಇದರಲ್ಲಿ ಅಂತ ಡಿ ಕೆ she ಗರಂ ಆಗ್ತಾರೆ. ಕೋರ್ಟ್ ವ್ಯಾಜ್ಯ ಇದೆಯಾ, ಬೇಕಾದಷ್ಟು ಇದೆಯಪ್ಪ, ಕೋರ್ಟ್ ವ್ಯಾಜ್ಯಕ್ಕೆ ಏನು ಬೇಕಾದಷ್ಟಿವೆ ಅಂತ ಅದನ್ನು ಹೇಳ್ತಾರೆ. ಮೊದಲು ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದನ್ನು ಬರ್ಕೊಳ್ಳಪ್ಪ ನೀನು, ಅದನ್ನು ಹಾಕು, ಜನಸಂಖ್ಯೆ ಇಂಪಾರ್ಟೆಂಟ್ ಇಲ್ಲಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಜನಸಂಖ್ಯೆ ಬರಬೇಕು, ಜಗಳ ನಡೀತಾ ಇರೋದೇ ಸಂಖ್ಯೆಗಳ ಮೇಲೆ ಅಲ್ವೇನಯ್ಯ, ಸಂಖ್ಯೆ ಬರ್ಕೊ ಮೊದಲು ನೀನು, ಉಳಿದದ್ದು ಬಿಟ್ಬಿಡು ನೀನು, ಎರಡು ದಿನ ಲೇಟ್ ಆಗಲಿ ನಿಧಾನವಾಗಿ ಮಾಹಿತಿ ತಗೊಳ್ಳಿ ನೀವು, ಅರ್ಜೆಂಟ್ ಏನಿಲ್ಲ ಅಂತ ಹೇಳಿ ಸಮೀಕ್ಷೆದಾರರಿಗೆ D C M D K Shivakumar ಸಲಹೆ ಕೊಟ್ಟಿದ್ದಾರೆ.
ರಾಜ್ಯದ ಎಲ್ಲಾ ಜನರದ್ದು ಸಮೀಕ್ಷೆ ಸರ್, ಕಮಿಷನ್ ಅವರು ಮಾಡಿರೋದು. ಸೊ ಅವ್ರಿಗೆ ಮತ್ತೆ ನಾವು ಹೇಳ್ತಾ ಇದ್ದೀವಿ ಸರ್, ಎಲ್ಲರೂ ಭಾಗವಹಿಸಬೇಕು ಅನ್ನೋ ಕ್ಲಿಯರ್ ಆಗಿ social.
M Com, M M A
Post
M A.
employment sir, ಉದ್ಯೋಗ.
ಉದ್ಯೋಗ, ವ್ಯವಸಾಯ,
ಆಪ್ಷನ್ ಆಪ್ಷನ್ಸ್ ಬಂದ್ಬಿಟ್ಟು ಸರ್, ಗೌರ್ಮೆಂಟ್ ಇದೆ, ಪ್ರೈವೇಟ್ ಇದೆ, ಬಿಸ್ನೆಸ್ ಇದೆ ಸರ್.
ವ್ಯವಸಾಯ, ಬಿಸ್ನೆಸ್.
ಸೆಲ್ಫ್ ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್ ಅಲೈಡ್ ಆಗಿದೆ ಸರ್. ಜನ್ಮ ಜಿಲ್ಲೆ ಸರ್, ಯಾವ ಜಿಲ್ಲೆ ಸರ್?
ಜನ್ಮ ಜಿಲ್ಲೆ ಬೆಂಗಳೂರು, ಬೆಂಗಳೂರು ದಕ್ಷಿಣ.
ಜಾತಿ ಸರ್?
ಒಕ್ಕಲಿಗ.
ಒಕ್ಕಲಿಗ.
ಉಪಜಾತಿ.
ಇಲ್ಲ ಸರ್. ಜಾತಿ ಪ್ರಮಾಣ.
ಯಾವಾಗಾದ್ರೂ ಪಡೆದಿದ್ದೀರಾ?
ಸ್ಕೂಲಲ್ಲಿ, ಕಾಲೇಜಲ್ಲಿ.
ಓಕೆ ಸರ್. ಮಾತೃಭಾಷೆ ಸರ್. ವೈವಾಹಿಕ ಸ್ಥಿತಿ ಸರ್, ಮ್ಯಾರೇಜ್.
ಮ್ಯಾರೇಡ್
ಉಷಾ ಶಿವಕುಮಾರ್.
Sure sir.
Married ಅಷ್ಟೇ ಕೇಳಿ.
ವಿವಾಹ.
ಮೂವತ್ತೊಂದು ಮೂವತ್ತೆರಡು.
ಓಕೆ ಸರ್, ಮೂವತ್ತೊಂದು.
ಈ ಪ್ರಶ್ನೆ ಯಾಕೆ ಅಂದ್ರೆ ಸರ್, ಸ್ವಲ್ಪ ಕಮ್ಯುನಿಟೀಸ್ ನಲ್ಲಿ ಬೇಗ ಮದುವೆ ಆಗಿದ್ರೆ that is one of the indicators of backwardness.
ಆಯ್ತು.
ಸಮೀಕ್ಷಾ ದಿನದಂದು ವಿದ್ಯಾ- ವಿದ್ಯಾಭ್ಯಾಸದ ವಿವರಗಳು ಸರ್. Yes, sir. ಸರ್ಕಾರದಲ್ಲಿ ಪಡೆದಂತ ಉದ್ಯೋಗ ಸೌ- ಸೌಲಭ್ಯಗಳು sir, group A, group B, group C ಅನ್ವಯಿಸುವುದು sir. ಶಾಲೆ ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೆ ಸರ್ ವಿದ್ಯಾಭ್ಯಾಸ ಟೈಮ್?
ಇಲ್ಲ, ಇಲ್ಲ.
ಮೀಸಲಾತಿಯಿಂದ ಯಾವ ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೆ sir? Cooperative society, national national ನೀವು ಪಶು ಇಚ್ಛಿಸುತ್ತೀರಾ?
national
ಯಾವುದಿಲ್ಲ ಸರ್.
ಇಂದ ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮನೆಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನನ್ನ ಮನೆಯಲ್ಲೂ ಕೂಡ ಇವತ್ತು ಮಾಡಿದ್ದಾರೆ. ನಾನು ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೇನೆ. ನಾನು ಹಳ್ಳಿಯಿಂದ ಬಂದು ಇಲ್ಲಿ ವಾಸ ಇದ್ರು ಕೂಡ ಅವರು ಮಾಡ್ಬೇಕಾಗಿತ್ತು. ನಾನು ನೋಡಿದೆ, ಇವತ್ತೇ ನನ್ನ ಫಾರಂ ನೋಡಿದ್ದು, ನನಗೆ ಕ್ವಶನ್ಸ್ ನಾನು ಕೇಳಿದ್ದು, ಆ ಬಹಳ ಜಾಸ್ತಿ ಕ್ವಶನ್ಸ್ ಇದೆ. ಅದಕ್ಕೆ ಅವ್ರಿಗೆ ಹೇಳ್ದೆ ಸ್ವಲ್ಪ ಆದಷ್ಟು ಕಡಿಮೆ ಕೇಳ್ರಿ ಅಂತ. ಯಾರಿಗೂ ತಾಳ್ಮೆ ಇರುವುದಿಲ್ಲ. ಇದು ವಿಶೇಷವಾಗಿ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಮಾತಾಡ್ಬೋದು. ಕೋಳಿ ಎಷ್ಟಿದೆ, ಚಿನ್ನ ಎಷ್ಟಿದೆ, ಮೇಕೆ ಎಷ್ಟಿದೆ, ಅವೆಲ್ಲ ಕೇಳ್ಕೊಂಡು ಕೂತ್ಕೊಂಡ್ರೆ ಹಳ್ಳಿಲಿ ಯಾರಿಗೂ ಪೇಷನ್ಸ್ ಇಲ್ಲ. ನನಗೆ ಕೇಳ್ತಾವ್ರೆ, ಇಲ್ಲಿ ನಾ ಕೋಳಿ ಸಾಕೊಂಡಿದ್ದೀನ ಇಲ್ಲಿ ಮೂರೇ ಬೇರೆ ವಿಚಾರ ಅವರು.
ಡೀಟೇಲ್ಸ್ ಕೊಡ್ಲಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈ ಒಂದು ಕ್ವಶನೇರ್ ಇದೆಯಲ್ಲ, ಈ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಎಲಿಯಾಸ್ ಅಲಿಯಾಸ್ ಜಾತಿ ಗಣತಿ ಅಥವಾ ಕ್ಯಾಸ್ಟ್ ಸೆನ್ಸಸ್ ಅಂತ ಒಂದು ವಿಷಯ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ಅವರ ಮನೆಗೆ ಬಂದು ಆ ಸಮೀಕ್ಷೆದಾರರು ಬಂದು ಕೇಳೋವರೆಗೂ ಏನೇನು ಪ್ರಶ್ನೆಗಳಿವೆ ಅನ್ನೋದು ರಾಜ್ಯದ ಉಪಮುಖ್ಯಮಂತ್ರಿಗೆ ಗೊತ್ತಿರ್ಲಿಲ್ವಾ ಅಂತ.
ರಮಾಕಾಂತ್, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಈಗಾಗಲೇ ಅರ್ಧ ಮುಗಿದಿದೆ. ಆದ್ರೆ ಬೆಂಗಳೂರಿನಲ್ಲಿ ಇವತ್ತಿನಿಂದ ಶುರುವಾಗಿದೆ. D C M D K Shivakumar ಅವರು ತಮ್ಮ ನಿವಾಸದಲ್ಲೇ ಇವತ್ತು ತಮ್ಮ ಕುಟುಂಬ ಸದಸ್ಯರ ಮಾಹಿತಿಗಳನ್ನ ನೀಡುವ ಮೂಲಕ ಇವತ್ತು ಚಾಲನೆಯನ್ನ ಕೊಟ್ಟಿದ್ದಾರೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ. ಸೊ ಇಲ್ಲಿ ಗಮನಿಸಬೇಕು, ಸಾಕಷ್ಟು ಆರೋಪಗಳು ನೀವು ಹೇಳ್ದಾಗೆ ಬರ್ತಾ ಇತ್ತು. ಸಮೀಕ್ಷೆ ಅಪ್ಲೋಡ್ ಆಗ್ತಾ ಇಲ್ಲ, ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಸರಿಯಾಗಿ ಮಾಹಿತಿಗಳನ್ನ ಕಲೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಜನಸಾಮಾನ್ಯರು ಸರಿಯಾಗಿ ಮಾಹಿತಿಗಳನ್ನ ಕೊಡ್ತಾ ಇಲ್ಲ ಅಂತೇಳಿ. ಯಾಕೆಂದ್ರೆ ಸುಮಾರು ಅರವತ್ತು ಪ್ರಶ್ನೆಗಳನ್ನ ಇಟ್ಕೊಂಡು ನೀವು ಜನಸಾಮಾನ್ಯರ ಮುಂದೆ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಹೋದ್ರೆ ಅರವತ್ತು ಪ್ರಶ್ನೆಗಳಿಗೆ ಉತ್ತರವನ್ನ ಸಾವಧಾನವಾಗಿ ಕೊಡ್ಬೇಕಾಗತ್ತೆ. ಅದಕ್ಕೆ ಪ್ರತಿ ಅರ್ಧ ಗಂಟೆ ಒಂದು ಗಂಟೆ ಬೇಕಾಗತ್ತೆ ಒಬ್ಬೊಬ್ಬರ ಮಾಹಿತಿಯನ್ನ ಪಡೆಯೋದಕ್ಕೆ. ಸೊ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಅರಿವಾಗಿದೆ ಇವತ್ತು, ಯಾಕೆಂದ್ರೆ ತಮ್ಮ ಕುಟುಂಬದ ಸದಸ್ಯರ ಮಾಹಿತಿಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ಸಮಯ ಎಷ್ಟಾಗಿದೆ, ಸರ್ವರ್ ಸಮಸ್ಯೆ ಕೂಡ ಆಗಿದೆ ಮನೆಯಲ್ಲಿ. ಒಬ್ಬೊಬ್ಬರ ಮಾಹಿತಿಗಳನ್ನ ಪಡೆಯೋದಕ್ಕೂ ಕೂಡ ಹತ್ತರಿಂದ ಹದಿನೈದು ನಿಮಿಷ ಅಪ್ಲೋಡ್ ಆಗೋದಕ್ಕೆ ಸಮಯವನ್ನು ತೆಗೆದುಕೊಂಡಿದೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಕುರಿ ಇದೆಯಾ, ಕೋಳಿ ಇದೆಯಾ, ನಿಮ್ಮ ಮನೆಯಲ್ಲಿ ಚಿನ್ನ ಎಷ್ಟಿದೆ, ನಿಮ್ಮ ನಿಮ್ಮ ಅಕೌಂಟ್ನಲ್ಲಿ ಹಣ ಎಷ್ಟಿದೆ, ಈ ರೀತಿಯಾದಂಥ ಮಾಹಿತಿಗಳನ್ನ ಏನು ಪ್ರಶ್ನೆಗಳನ್ನ ತುಳಸಿ ಮದ್ದಿನೇನಿಯವರು ಹಾಕಿದ್ರು. ಒ ಬಿ ಸಿ ಆಯೋಗದ ಕಾರ್ಯದರ್ಶಿಗಳು ಅವರೇ ಮಾಹಿ ಪ್ರಶ್ನೆಗಳನ್ನ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಕೇಳ್ತಾ ಇದ್ರು, ಅವರ ಧರ್ಮಪತ್ನಿಯವ್ರಿಗೂ ಕೂಡ ಕೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಬಹಳ ಸಾವಧಾನವಾಗಿ ಉತ್ತರವನ್ನ ಕೊಡ್ತಾ ಇದ್ರು ಎಲ್ಲ ಪ್ರಶ್ನೆಗಳಿಗೂ. ಕೊನೆಗೆ ಅಧಿಕಾರಿಗಳಿಗೆ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟರು. ಈ ರೀತಿಯಾಗಿ ನೀವು ನಮ್ಗೆ ನನಗೆ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ, ಇಷ್ಟೊಂದು ಪ್ರಶ್ನೆಯನ್ನ ನೀವು ಕೇಳ್ತೀರಿ, ಕುರಿ ಇದೆಯಾ ಕೋಳಿ ಇದೆಯಾ ಅಂತೇಳಿ ನಿಮ್ಮ ನಗರ ಪ್ರದೇಶಗಳಲ್ಲಿ ಕೇಳಿದ್ರೆ ಯಾವ ರೀತಿಯಾದಂತ ಮಾಹಿತಿಯನ್ನ ಕೊಡೋದಕ್ಕೆ ಸಾಧ್ಯ? ಗ್ರಾಮೀಣ ಭಾಗದಲ್ಲಿ ಆದ್ರೆ ಸಾವಧಾನವಾಗಿ ಉತ್ತರವನ್ನ ಕೊಡಬಹುದು, ಆದ್ರೆ ನಗರ ಪ್ರದೇಶಗಳಲ್ಲಿ ಎಲ್ಲರೂ ಕೂಡ ಅರ್ಜೆಂಟ್ ನಲ್ಲಿ ಇರ್ತಾರೆ, ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾಗತ್ತೆ, ಸಮಯ ಅವಕಾಶ ಅಷ್ಟು ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರೆ ಯಾವ ರೀತಿಯಾಗಿ ಉತ್ತರವನ್ನ ಕೊಡೋದಕ್ಕೆ ಸಾಧ್ಯ? ನನಗೆ ಇವತ್ತು ಶಾಕ್ ಆಗಿದೆ, ಇಷ್ಟೊಂದು ಪ್ರಶ್ನೆಗಳನ್ನ ನೀವು ಕೇಳ್ತಾ ಇರುವಂತದ್ದನ್ನ ನೋಡಿದ್ರೆ ನನಗೆ ಶಾಕ್ ಆಗ್ತಾ ಇದೆ, ಇಷ್ಟೊಂದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಎಲ್ಲಿ ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಹಾಕಿದ್ದಾರೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ನೀವು ಸಮೀಕ್ಷೆಯನ್ನ ಮಾಡಬೇಕಾದಂತಹ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ನೀವು ಸಮೀಕ್ಷೆಯನ್ನ ಮಾಡಿ ಮಾಹಿತಿಗಳನ್ನ ಪಡ್ಕೊಳ್ಳಿ ಅಂತೇಳಿ ಹೇಳಿದ್ದಾರೆ. ಜೊತೆಗೆ ಕೇಳಿರುವ ಎಲ್ಲ ಪ್ರಶ್ನೆಗಳು ಏನಿದೆ ಅದಕ್ಕೆ ಸಾಧ್ಯವಾದಷ್ಟು ನೀವು ಉತ್ತರಿಸಿ ಅಂತೇಳಿ ಜನಸಾಮಾನ್ಯರಿಗೂ ಕೂಡ ಕರೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಇದು ಗೊತ್ತಿಲ್ಲ ಅಂತ ಅಂದ್ರೆ ಆ ಉಪಮುಖ್ಯಮಂತ್ರಿಗಳಿಗೆ ಸಮೀಕ್ಷೆಯಲ್ಲಿ ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಯಾವ್ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಇವತ್ತು ಅವರು ಕೇಳಿದ ಮೇಲೆ ಅವ್ರಿಗೆ ಅರಿವಾಗಿದೆ, ಇಷ್ಟೊಂದು ಪ್ರಶ್ನೆಗಳಿದ್ಯಾ, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳಿದ್ದಾರಾ ಅನ್ನುವಂಥದ್ದು. ಹಾಗಾಗಿ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ, ಸೂಕ್ಷ್ಮವಾಗಿ ನೀವು ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಸಮೀಕ್ಷೆಯನ್ನ ಮಾಡಿ ಅನ್ನುವಂಥ ಆ ಸಲಹೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೂ ಕೂಡ ಕೆಲವು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆ ಜೊತೆಗೆ ಜನಸಾಮಾನ್ಯರಿಗೂ ಕೂಡ ಅವರು ಸಾವಧಾನವಾಗಿ ಉತ್ತರಿಸಿ, ಎಷ್ಟು ಆಗತ್ತೆ ಅಷ್ಟು ಸಾವಧಾನವಾಗಿ ಉತ್ತರಿಸಿ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಜೋಹಳ್ಳಿ
ಹಾಗಾಗಿ ಈ ಸಮೀಕ್ಷೆಯ ಗೊಂದಲಗಳೇನಿತ್ತು ಮೊದಲಿನಿಂದಲೂ ಏನ್ ಕೇಳಿ ಬರ್ತಾ ಇತ್ತು, ಈಗ ಸ್ವತಃ ಉಪಮುಖ್ಯಮಂತ್ರಿಗಳಿಗೆ ಅರಿವಾಗಿದೆ. ಹಾಗಾಗಿ ಅಧಿಕಾರಿಗಳಿಗೆ ಈಗ ಸೂಚನೆಯನ್ನ ಕೊಟ್ಟಿರುವಂತದ್ದು ರಮಾಕಾಂತ್.
ಶಿವಕುಮಾರ್ ಜೋಹಳ್ಳಿ ಈಗ ಈ ಒಂದು ವಿಚಾರ ಇದ್ದರೆ ಇದಾದ ಮೇಲೆ ಏನಾದರೂ ಶಿವಕುಮಾರ್ ಅವರು ನಿಮ್ಮ ನಿಮ್ ಜೊತೆಯಲ್ಲಿ ಮಾತಿಗೆ ಸಿಕ್ಕಿದ್ರ, ಪತ್ರಕರ್ತರೊಂದಿಗೆ ಮಾತಿಗೆ ಸಿಕ್ಕಿದ್ರ? ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಈಗ ಒಬ್ಬ ಮನುಷ್ಯನ ಆರ್ಥಿಕ ಸ್ಥಿತಿಯನ್ನ ಅಳೆಯುವುದು ಹೇಗೆ? ಏನಪ್ಪ ನೀನ್ ಸ್ವಂತ ಮನೇಲಿ ಇದೆಯಾ, ಏನಪ್ಪ ನೀನ್ ಬಾಡಿಗೆ ಮನೇಲಿ ಇದೆಯಾ, ಎಷ್ಟು ಬಾಡಿಗೆ ನೀನ್ ಕಟ್ತಾ ಇದೀಯಾ, ಏನ್ ನಿನ್ ಕೆಲಸ, ವರ್ಷಕ್ಕೆ ನಿಂದೆಷ್ಟು ಆದಾಯ ಬರ್ತಾ ಇದೆ, ಇದು ಓಕೆ, ಈ ಪ್ರಶ್ನೆಗಳೆಲ್ಲ ಓಕೆ. ನಿಮ್ಮ ಮನೆಯಲ್ಲಿ ಚಿನ್ನ ಎಷ್ಟಿಟ್ಟಿದ್ಯಾ, ಬೆಳ್ಳಿ ಎಷ್ಟಿಟ್ಟಿದ್ಯಾ, ಕಬ್ಬಣ ಎಷ್ಟಿಟ್ಟಿದ್ಯಾ, ಅಲ್ಯೂಮಿನಿಯಂ ಎಷ್ಟಿಟ್ಟಿದ್ಯಾ, ಈ ಪ್ರಶ್ನೆಗಳಾದಾಗ ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಇದು ಮುಜುಗರ, ಇದೇನು ತೀರಾ ಪರ್ಸನಲ್ ಡೀಟೇಲ್ಸು, ನಿನ್ನ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ, ನಿನ್ನ ಅಕೌಂಟನ್ನ ಫೋನ್ ಪೇಗೆ ಲಿಂಕ್ ಮಾಡಿದ್ಯಾ, ಪೇಟಿಎಂ, ಈ ಥರದ್ದೆಲ್ಲ ವೈಯಕ್ತಿಕ ಡೀಟೇಲ್ಸ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗಳಲ್ಲಿ ಆಯ್ತು, D D K D C M D K Shivakumar ಅವರಿಗೆ ಒಂಥರ ಇರುಸು ಮುರುಸು ಆಗ್ತಾ ಇದೆ, ಅಥವಾ ಇದಿಷ್ಟು ಅವಶ್ಯಕತೆ ಇಲ್ಲ ಅಂತ ಬರ್ತಿದ್ದಾಗ ಇನ್ನೂ ಚಿಕ್ಕದಾಗಿ ಮಾಡಬಹುದಾಗಿತ್ತಾ, ಒಂದು ಇಪ್ಪತ್ತು ಹದಿನೆಂಟು ಪ್ರಶ್ನೆಗಳ ಒಳಗೆ ಇದನ್ನ ಮುಗಿಸಬಹುದಾಗಿತ್ತೇನೋ ಅಂತ.
ಸಹಜವಾಗಿ ರಮಾಕಾಂತ್, ಯಾಕೆಂದ್ರೆ ನೀವು ಅರವತ್ತು ಪ್ರಶ್ನೆಗಳನ್ನ ಕೇಳಿ ಒಬ್ಬೊಬ್ಬರಿಂದ ಅರವತ್ತು ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಪಡ್ಕೊಳ್ಳೋದಕ್ಕೆ ಹೋದ್ರೆ ಸುಮಾರು ಅರ್ಧ ಗಂಟೆ ಸಮಯ ಬೇಕಾಗತ್ತೆ. ಈ ನಿಮ್ಗೆ ಯಾರಿಗೆ ಸಮಯ ಅವಕಾಶ ಇರುತ್ತೆ? ಅದು ನಗರ ಪ್ರದೇಶಗಳಲ್ಲಿ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾಗತ್ತೆ, ಅವರದೇ ಆದಂತಹ ಅರ್ಜೆಂಟ್ಗಳಿರುತ್ತೆ. ಅಂತ ಸಂದರ್ಭದಲ್ಲಿ ನೀವು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋದ್ರೆ ಉತ್ತರವನ್ನ ಎಲ್ಲಿಂದ ಪಡೆಯೋದಕ್ಕೆ ಸಾಧ್ಯ, ಈ ಉತ್ತರವನ್ನ ಎಲ್ಲಿಂದ ಕೊಡೋದಕ್ಕೆ ಸಾಧ್ಯ? ಯಾಕೆಂದ್ರೆ ತುರ್ತು ಕೆಲಸಗಳಿರುತ್ತೆ, ಅರ್ಜೆಂಟ್ ಇರುತ್ತೆ. ಸೊ ನೀವು ಹೇಳಿದಾಗೆ ಹದಿನೈದು ಇಪ್ಪತ್ತು ಪ್ರಶ್ನೆಗಳನ್ನ ಹಾಕಿದ್ರೆ ಈ ರೀತಿಯಾದಂತಹ ಆರೋಪಗಳು ಎದುರಾಗ್ತಾ ಇರ್ಲಿಲ್ವೇನೋ. ಅರವತ್ತು ಪ್ರಶ್ನೆಗಳನ್ನ ಹಾಕಿ, ಅದು ನಿಮ್ಮ ಮನೆಯಲ್ಲಿ ಚಿನ್ನ ಎಷ್ಟಿದೆ, ನಿಮ್ಮ ಅಕೌಂಟ್ ನಲ್ಲಿ ಹಣ ಎಷ್ಟಿದೆ, ನಿಮ್ಮ ನೀವು ಕುರಿ ಸಾಕಿದ್ದೀರಾ, ಕೋಳಿ ಸಾಕಿದ್ದೀರಾ ಅಂತೇಳಿ ನೀವು ನಗರ ಪ್ರದೇಶಗಳಲ್ಲಿ ಕೇಳಿದ್ರೆ ಎಷ್ಟು ಮಂದಿ, ನೂರಕ್ಕೆ ಸುಮಾರು ಐದರಿಂದ ಹತ್ತರಷ್ಟು ಮಂದಿ ಏನಾದ್ರೂ ಸಾಕಿರಬಹುದೇನೋ, ಅಷ್ಟು ಇರೋದಿಲ್ಲ. ಬೆಂಗಳೂರು ವ್ಯಾಪ್ತಿಯನ್ನ ನಾವು ನೋಡಿದಾಗ ಅಷ್ಟು ಜನ ಕೂಡ ಕುರಿ ಕೋಳಿಗಳನ್ನ ಸಾಕಿರೋದಿಲ್ಲ. ಸೊ ಉಳಿ ನೀವು ಈ ಪ್ರಶ್ನೆಗಳನ್ನು ಇಟ್ಕೊಂಡು ಮಾಹಿತಿಯನ್ನ ಪಡ್ಕೊಳ್ತೀವಿ ಅಂದ್ರೆ, ಜೊತೆಗೆ ಸರ್ವರ್ ಸಮಸ್ಯೆ, ಅಪ್ಲೋಡ್ ಸಮಸ್ಯೆ ಇಲ್ಲೂ ಕೂಡ ಕಂಡು ಬಂದಿದೆ. ಸೊ ಹಾಗಾಗಿ ಸಮೀಕ್ಷೆಯ ವೇಗ ಮತ್ತಷ್ಟು ವಿಳಂಬ ಆಗತ್ತೆ. ಯಾಕೆಂದ್ರೆ ನಿಗದಿತ ಟೈಮ್ ಬಾಂಡ್ನೊಳಗೆ ಸಮೀಕ್ಷೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಏಳರವರೆಗೆ ನೀವು ಅಕ್ಟೋಬರ್ ಏಳಕ್ಕೆ ಡೆಡ್ ಲೈನ್ ಅನ್ನ ಕೊಟ್ಟು ಅದ್ರೊಳಗಡೆ ನೀವು ಸಮೀಕ್ಷೆಯನ್ನ ಮಾಡಿ ಅಂದ್ರೆ ಬೆಂಗಳೂರಿನಲ್ಲಿ ಆ ಸಮೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಸುಮಾರು ಒಂದು ಒಂದೂವರೆ ತಿಂಗಳು ಸಮಯಾವಕಾಶವನ್ನ ಇದಕ್ಕೆ ತೆಗೆದುಕೊಳ್ಳುತ್ತೆ. ಜೊತೆಗೆ ಆ ಪ್ರಶ್ನೆಗಳನ್ನ ಅರವತ್ತು ಪ್ರಶ್ನೆಗಳನ್ನ ಏನ್ ಕೇಳಿದರೆ, ನೀವು ಚಿನ್ನ ಇಟ್ಟಿದ್ಯಾ, ಹಣ ಇಟ್ಟಿದ್ಯಾ ಅಂತ ಕೇಳಿದ್ರೆ ಎಲ್ಲಿಂದ ಉತ್ತರ ಕೊಡೋದಕ್ಕೆ ಸಾಧ್ಯ? ಅದಕ್ಕೆ ಉತ್ತರ ಕೊಡು.
Okay
ಜೊತೆಗೆ ಕುರಿ ಕೋಳಿಗಳನ್ನ ಸಾಕಿದ್ದೀರಿ ಅಂತೇಳಿ ಬೆಂಗಳೂರಿನಲ್ಲಿ ನೀವು ಕೇಳಿದ್ರೆ ಅದಕ್ಕೆ ಮಾಹಿತಿಯನ್ನ ಎಲ್ಲಿಂದ ಕೊಡೋದಕ್ಕೆ ಸಾಧ್ಯ? ಸೊ ಈ ಪ್ರಶ್ನೆಗಳನ್ನ ಕಡಿಮೆ ಮಾಡಬಹುದಿತ್ತು. ನೀವು ಹೇಳಿದಾಗೆ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳು ಹೇಗಿದೆ, ನಿಮ್ಮ ಶೈಕ್ಷಣಿಕ ಸ್ಥಿತಿಗತಿ ಏನಿದೆ, ನಿಮ್ಮಲ್ಲಿ ಉದ್ಯೋಗ ಇದೆಯಾ, ಇದನ್ನ ಕೇಳಿದ್ರೆ ಸರಳವಾಗಿ ಎಲ್ಲರೂ ಕೂಡ ಆ ಉತ್ತರವನ್ನ ಕೊಡ್ತಾ ಇದ್ರು. ಆದ್ರೆ ಈ ರೀತಿಯಾದಂತಹ ಅರವತ್ತು ಪ್ರಶ್ನೆಗಳನ್ನ ಇಟ್ಟಿರೋದ್ರಿಂದ ಸಹಜವಾಗಿ ಎಲ್ರಿಗೂ ಕೂಡ ಕೆಲವರಿಗೆ ಮುಜುಗರ ಆಗತ್ತೆ, ಕೆಲವರಿಗೆ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾರೆ, ಕೆಲವರು ತಮ್ಮ ಆಸ್ತಿಯನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಹಿಂದೇಟ್ ಹಾಕ್ತಾರೆ.
okay
ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈ ಕೇಳಿರುವಂತಹ ಪ್ರಶ್ನೆಗಳು ಆ ಇಷ್ಟೊಂದು ಬೇಕಾಗಿರ್ಲಿಲ್ವೇನೋ ಅನ್ನುವಂಥದ್ದು ಇಲ್ಲಿ ಕೇಳಿ ಬರ್ತಾ ಇರುವಂತಹ ಆರೋಪ. ರಮಾಕಾಂತ್.
thank you Shivakumar Johalli.
Employment sir,
ಉದ್ಯೋಗ, ವ್ಯವಸಾಯ.
ಬಂದ್ಬಿಟ್ಟು ಸರ್, ಗೌರ್ಮೆಂಟ್ ಇದೆ, ಪ್ರೈವೇಟ್ ಇದೆ, ಬಿಸ್ನೆಸ್ ಇದೆ ಸರ್. ಸೆಲ್ಫ್ ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್ ಅಲೈಡ್ ಆಗಿದೆ ಸರ್. ಜನ್ಮ ಜಿಲ್ಲೆ ಸರ್, ಯಾವ ಜಿಲ್ಲೆ ಸರ್?
ಜನ್ಮ ಜಿಲ್ಲೆ ಬೆಂಗಳೂರು, ಬೆಂಗಳೂರು ದಕ್ಷಿಣ.
ಜಾತಿ ಸರ್?
ಒಕ್ಕಲಿಗ.
ಇದು ವೈವಾಹಿಕ ಸ್ಥಿತಿ ಸರ್, ಮ್ಯಾರೇಜ್.
ಮ್ಯಾರೇಡ್.
ಉಷಾ ಶಿವಕುಮಾರ್.
Sure sir.
Married ಅಷ್ಟೇ ಕೇಳಿ.
ವಿವಾಹ.
ಮೂವತ್ತೊಂದು, ಮೂವತ್ತೆರಡು.
ಓಕೆ ಸರ್, ಮೂವತ್ತೊಂದು.
ಈ ಪ್ರಶ್ನೆ.
ಎಂಪ್ಲಾಯ್ಮೆಂಟ್ ಸರ್, ಉದ್ಯೋಗ.